ಹಾಯ್ ಫ್ರೆಂಡ್ಸ್, ಇವಾಗ ನೋಡಿ ನಂದು ಊಟ ಏನು ಗೊತ್ತಾ? ಇವಾಗ ನೋಡಿ ಮೊಟ್ಟೆ, ಎರಡು ಮೊಟ್ಟೆನ ಕಟ್ ಮಾಡಿ ಉಪ್ಪುನು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಈ ರೀತಿ ತಿಂತಾಯಿದ್ದೀನಿ. ಇವತ್ತು ನನ್ನ ಮಗ ಅಡುಗೆ ಮಾಡಿದ್ದಾನೆ. ಇವತ್ತು ಅವಂದೇ ಅಡುಗೆ, ಇವತ್ತು ಅವಂದೇ ಅಡುಗೆ. ಬೇಳೆ ಬೀನ್ಸ್ ಎಲ್ಲ ಹಾಕಿ ಸಾಂಬಾರು ಅನ್ನ ಮಾಡಿದ್ದ. ನಾನು ಬಿರಿಯಾನಿ ತಗೊಂಡು ಬಂದಿದ್ದೆ. ಇವಾಗ ಬಿರಿಯಾನಿ ಮತ್ತು ಕಬಾಬ್ ಎಲ್ಲ ತರಿಸಿ ಬಿರಿಯಾನಿ ಕಬಾಬ್ ಎಲ್ಲ ತಿಂದು ಹಾಗೆ ತರುವಾಗ ಮೊಟ್ಟೆನೂ ತಂದಿದ್ದೆ. ಆದರೆ ಮೊಟ್ಟೆ ಬೇಯೋಕ್ಕೆ ಲೇಟ್ ಆಯಿತು. ಮೊಟ್ಟೆ ಬೇಯೋ ತನಕ ಬಿರಿಯಾನಿ ತಣ್ಣಗಾಗ್ಬಿಡುತ್ತೆ ಅಂತ ಬೇಗ ಬಿರಿಯಾನಿ ತಿಂದ್ಬಿಟ್ವಿ. ಮೊಟ್ಟೆನ ನಾನಿವಾಗ ತಿಂತಾಯಿದ್ದೀನಿ. ಎರಡು ಮೊಟ್ಟೆ ನನ್ನ ಫೇವ್ರೇಟ್ ಮೊಟ್ಟೆ ಗೊತ್ತಾ? ಈ ಥರ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಮೊಟ್ಟೆ ತಿಂತಾ ಇದ್ದೀನಿ. ಆಮೇಲೆ ಟೊಮೊಟೊ ತೊಗೊಂಡು ಬಂದೆ ನೋಡಿ, ಅಲ್ಲಿದೆ. ಮೂರು ಕೆ ಜಿ ಐವತ್ತು ರೂಪಾಯಿ ಟೊಮೊಟೊ, ಮೂರು ಕೆ ಜಿ ಐವತ್ತು ರೂಪಾಯಿ ಟೊಮೊಟೊ ಅಂತ ಬಂದಿತ್ತು ಗಾಡಿ ಮೇಲೆ. ಅದನ್ನು ತಗೊಂಡು ಬಂದೆ. ನೆನ್ನೆ ಮುಲ್ಲಂಗಿ ಕ್ಯಾರೆಟ್ ಎಲ್ಲ ತಂದಿದ್ದೆ, ಅದೆಲ್ಲ ನೋಡಿ ಅಲ್ಲೇ ಇದೆ, ಇನ್ನೂ ಎತ್ತಿಟ್ಟಿಲ್ಲ. ಕ್ಯಾರೆಟ್ ಕಮ್ಮಿ ಆಗಿದೆ ದುಡ್ಡು, ಎಷ್ಟು ಅರವತ್ತು ರೂಪಾಯಿ ಕೆ ಜಿ. ಅದಕ್ಕೆ ಫುಲ್ ಕ್ಯಾರೆಟ್, ನಮ್ಮ ಮನೆ ಫ್ರಿಜ್ ತುಂಬ ಕ್ಯಾರೆಟ್ ಐತೆ, ಕ್ಯಾರೆಟ್ ತಂದಿಟ್ಟಿದ್ದೀನಿ. ಡೈಲಿ ಹಸಿ ಕ್ಯಾರೆಟ್ ತಿನ್ನೋಣ ಅಂತ. ಇವಾಗ ಮೊಟ್ಟೆ ತಿನ್ನೋದು. ಈ ಥರ ಮೊಟ್ಟೆ ಬೇಯಿಸ್ಕೊಂಡು ಮೇಲೆ ಉಪ್ಪು ಖಾರ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನನ್ನ ಫೇವ್ರೇಟ್ ಮೊಟ್ಟೆ. ನಮ್ಮನೆ ಹತ್ರ ಹೊಸ ಬಿರಿಯಾನಿ ಅಂಗಡಿ ಆಗಿದೆ, ಅಲ್ಲಿಂದ ಬಿರಿಯಾನಿ ತಗೊಂಬರೋಣ ಅಂತ ನನ್ನ ಮಗಳನ್ನ ಕೇಳ್ದ. ನನ್ನ ಮಗಳು ಅವಳು ಬಿರಿಯಾನಿ ತಿನ್ನಲ್ಲ ಅಂತಂದ್ಲು. ಸರಿ ಅಂತ ಎರಡು ಬಿರಿಯಾನಿ ಒಂದು ಪ್ಲೇಟ್ ಕಬಾಬ್ ತಗೊಂಡು ಬಂದೆ. ಆಮೇಲೆ ನನ್ನ ಮಗ ಅವನದು ಬಿರಿಯಾನಿ ಅವನು ತಿಂದ. ಆಮೇಲೆ ನಾನು ತಟ್ಟೆಗೆ ಹಾಕ್ಕೊಂಡೆ ತಿನ್ನೋಣ ಅಂತ. ಸ್ವಲ್ಪನೇ ತಿನ್ನೋಕ್ಕಾಯ್ತು. ಆಮೇಲೆ ಇನ್ನು ಸ್ವಲ್ಪ ಅವಳಿಗೆ ಬೈದು ತಿಂದರೆ ಸರಿ ಅಂತ ಹೇಳಿ ಅವಳಿಗೆ ಕೊಟ್ಟೆ. ಅವಳು ತಿಂದಳು. ನಾನು ಕಬಾಬ್ ತಿಂದೆ. ಕಬಾಬ್ ಚೆನ್ನಾಗಿತ್ತು. ಕಬಾಬ್ ಚೆನ್ನಾಗಿತ್ತು ಅಂತ ಹೇಳಿ ತಿರ್ಗಾ ಕಳಿಸಿ ತಿರ್ಗಾ ಕಬಾಬ್ ತಂದು ಇವಾಗ ಕಬಾಬ್ ಇಲ್ಲಿದೆ, ಅದನ್ನು ನೈಟ್ಗೆ ತಿನ್ನಬೇಕು. ಚೆನ್ನಾಗಿತ್ತು, ಖಾರ ಖಾರವಾಗಿತ್ತು ಕಬಾಬ್, ಮನೇಲಿ ಮಾಡೋ ಥರ ಇತ್ತು. ಇನ್ನೇನು ರಾತ್ರಿಗೆ ಅಡುಗೆ ಏನು ಮಾಡಲ್ಲ, ನನ್ನ ಮಗನೇ ಸಾರೆಲ್ಲ ಮಾಡಿಟ್ಟಿದ್ದಾನೆ. ಅದಕ್ಕೆ ಅನ್ನ ಮುದ್ದೆ ಮಾಡಿಕೊಂಡು ಈಗ ಮಧ್ಯಾಹ್ನದ್ದು ಬಿರಿಯಾನಿ ಆಯಿತು, ರಾತ್ರಿಗೆ ಅನ್ನ ಮುದ್ದೆ ಮಾಡಿಕೊಂಡು ಅದೇ ಸಾರಿಗೆ ತಿನ್ನೋದಲ್ವಾ ಚಿಂಟು? ಹ್ಞೂ
ಕಾಣಿಸೋದು ಇಲ್ಲ ನಾನು.
ಹ್ಞೂ
ಕಾಣಿಸೋದು ಇಲ್ಲ ನಾನು.
ಅವಳು ಆರೆಂಜ್ ತಿಂತಾ ಇದ್ದಾಳೆ. ಅವರಪ್ಪ ಆರೆಂಜ್ ತಂದಿದ್ರು, ಆರೆಂಜ್ ತಿಂತಾ ಇದ್ದಾಳೆ.
ಇದು ನನ್ನ ಫೇವ್ರೆಟ್ ಗೊತ್ತಾ?
ಅವಳ ಫೇವ್ರೇಟ್ ಅವಳು ಫೇವ್ರೇಟ್ ಆರೆಂಜ್, ನನ್ನ ಫೇವ್ರೇಟ್ ಮೊಟ್ಟೆ. ನಾನು ಆರೆಂಜ್ ತಿಂತೀನಿ, ಆದರೆ ಒಂದೊಂದು ಹುಳಿ ಇರುತ್ತೆ, ಆವಾಗ ಆ ಅಂತಾಗ್ಬಿಡುತ್ತೆ. ಅದಕ್ಕೆ ನಾನು ತಿನ್ನೋದಕ್ಕೆ ಹೋಗಲ್ಲ. ಅವರು ಸ್ವೀಟ್ ಐತೆ ಅಂತ ಹೇಳಿದ್ರು ನಾನು ತಿನ್ನೋಕ್ಕೆ ಹೋಗಲ್ಲ. ಆದರೂ ಒಂದೊಂದು ಸತಿ ಕಣ್ಣು ಮುಚ್ಕೊಂಡು ತಿಂತೀನಿ, ಹೆಲ್ತ್ಗೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು ಅಂತ. ಈಗ ನೋಡಿ, ಅಲ್ಲಿ ಅಕ್ಕಿ ರೇಷನಿಂದ, ರೇಷನ್ ಡಿಪೋವಿಂದ ಅಕ್ಕಿ ತಂದು ಇಟ್ಟಿದ್ದಾರೆ. ಅದು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಡಬ್ಬಕ್ಕೆ ಹಾಕಬೇಕು. ಎಷ್ಟು ಕೆಲಸ ಐತೆ ಇವತ್ತು. ಪಾತ್ರೆ ತೊಳಿಬೇಕು, ಅಕ್ಕಿ ಕ್ಲೀನ್ ಮಾಡಿ ಡಬ್ಬಕ್ಕೆ ಹಾಕಬೇಕು. ಏನು ಮಾಡೋದು?
ಚಿನ್ನು ಫೇವ್ರೆಟ್ ಯಾವುದಮ್ಮ?
ಫಸ್ಟು ಮೊಟ್ಟೆ ತಿಂದು ಆಮೇಲೆ ಆ
ಚಿನ್ನು ಫೇವ್ರೆಟು.
ಚಿನ್ನು ಫೇವ್ರೆಟ್ ಬಿರಿಯಾನಿ ಅಲ್ವಾ? ಹಾಂ ಅಲ್ವಾ? ನನ್ನ ಫೇವ್ರೇಟು ಬಿರಿಯಾನಿ. ಆದರೆ ಬಿರಿಯಾನಿ ಬಿರಿಯಾನಿ ಥರ ತಿನ್ಬೇಕು.
ನಾನು ಹೇಳಲ್ಲ ಅಮ್ಮ, ನನ್ನ ಫೇವ್ರೆಟ್ ನೀನು.
ಬಿರಿಯಾನಿ ಬಿರಿಯಾನಿ ಥರ ತಿನ್ನಬೇಕು. ಈ ಅನ್ನಕ್ಕೇನೆ ಚಿಕನ್ ಹಾಕಿ ಪಲಾವ್ ಥರ ಮಾಡ್ತಾರಲ್ಲ, ಅದು ನನಗಿಷ್ಟ ಇಲ್ಲ. ಬಾಸ್ಮತಿ ರೈಸು ಇಲ್ಲಾಂದರೆ ಜೀರಾ ರೈಸಲ್ಲಿ ಮಾಡ್ತಾರಲ್ಲ ಬಿರಿಯಾನಿ, ಹೈದ್ರಾಬಾದಿ ಬಿರಿಯಾನಿ, ಅದು ನನಗೆ ತುಂಬ ಇಷ್ಟ.
ನನಗೆ ನೀನು ಫೇವ್ರೆಟ್ ಅಮ್ಮ.
ಇಷ್ಟೊತ್ತು ಯಾಕೆ ಯೋಚನೆ ಮಾಡಿ ಹೇಳ್ದೆ?
ನಾನು ಆವಾಗಲೇ ಹೇಳ್ದೆ.
ಅವಳಿಗೆ ನಾನು ಫೇವ್ರೆಟ್ ಅಂತ, ನನ್ನ ಫೇವ್ರೆಟ್ ಏನು ಗೊತ್ತಾ ಅಂತ ಹೇಳಿದ್ರು. ಹೇಳು ಅಂದೆ. ಇಷ್ಟೊತ್ತು ಯೋಚನೆ ಮಾಡಿ ಹೇಳಿದ್ದಾಳೆ ಅಂದರೆ ಇದು ನಿಜ ಅಲ್ಲ.
ಇಲ್ಲ, ನೀನು ಕೇಳಿಸ್ಕೊಂಡಿಲ್ಲ.
ಹ್ಞೂ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ನಿನ್ನೆ ನೈಟ್ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಎಲ್ಲ ಒಣಗಿಸಿದ್ದೆ ಬೆಳಿಗ್ಗೆ. ಇವಾಗ ಹೋಗಿ ಎಲ್ಲ ಬಟ್ಟೆ ತೆಗಿಬೇಕು.
ನಾನು ಸ್ಕೂಲ್ ಡ್ರೆಸ್ ಮಾತ್ರ ಹಾಕಲ್ಲ.
ಬಿಸಿಲು ಇವತ್ತು ಸ್ವಲ್ಪ ಚೆನ್ನಾಗಿತ್ತು ಬಿಸಿಲು. ನಿನ್ನೆನೂ ಬಿಸಿಲಿತ್ತು, ಆದರೆ ಮೊನ್ನೆ ಎಲ್ಲ ಮಳೆ ಹೋಯ್ತಲ್ಲ, ಅದಕ್ಕೆ ನಾನು ನಿನ್ನೆನೂ ಮಳೆ ಬರುತ್ತೆ ಅಂತ ಬಟ್ಟೆ ಹಾಕಲಿಲ್ಲ. ಸರಿ, ಆಮೇಲೆ ನೋಡಿದ್ರೆ ಬಿಸಿಲು ಬಂತು. ಸರಿ, ಹಾಕೋದು ಬೇಡ ಅಂತೇಳಿ ನೈಟ್ ಹಾಕಿ ನೈಟೇ ಒಣಗಾಕ್ಬಿಟ್ಟೆ. ಇವಾಗೆಲ್ಲ ತೆಗಿಬೇಕು. ಬಟ್ಟೆ ತೆಗಿ ಬಾ ಚಿಂಟು, ತಿರ್ಗಾ ಬಿಸಿಲೋದ್ರೆ ತಣ್ಣಗಾತವೆ
ಏನು ತೆಗಿಬೇಕು?
ಬಟ್ಟೆ.
ತೆಗಿತೀನಿ ನೋಡಿ.
ಅವಳೇ ತೆಗಿತಾಳೆ, ಅವಳಿಗೆ ಹೇಳ್ದೆ ಬಟ್ಟೆ ಎಲ್ಲ ಎತ್ಕೊಂಬಂದು ಹಾಕು ಅಂತ. ಇವಾಗೂ ಸ್ವಲ್ಪ ಬಿಸಿಲೈತೆ, ಟೈಮ್ ಬಂದಾಗಲೇ ನಾಲ್ಕು ಗಂಟೆ, ಇವಾಗೂ ಸ್ವಲ್ಪ ಬಿಸಿಲೈತೆ. ಇವಾಗೆ ಬಟ್ಟೆ ತೆಗೆದ್ಬಿಟ್ರೆ ನೈಟೇ ಒಣಗಾಕ್ಬಿಟ್ಟೆ ನಾನು. ಬೆಳಿಗ್ಗೆ ಸ್ವಲ್ಪ ಬಿಸಿಲಿತ್ತು, ಇವಾಗ ಸಾಕು ಇಷ್ಟೊತ್ತು ತನಕ ಒಣಗಿದೆಯಲ್ಲ, ಇವಾಗ ತೆಗೆದ್ಬಿಟ್ರೆ ಆಮೇಲೆಲ್ಲ ಒಣಗಿಸ್ಕೊಬೋದು. ಟೊಮೊಟೊ ಖಾಲಿಯಾಗಿತ್ತು, ಟೊಮೊಟೊ ತೊಗೊಂಡು ಬಂದೆ. ನಿನ್ನೆ ನಿನ್ನೆ ವಿಡಿಯೋನೇ ಮಾಡಿಲ್ಲ ನಾನು. ನಿನ್ನೆ ಮುಲ್ಲಂಗಿ ಸಾಂಬಾರು ಮಾಡಿದ್ದೆ. ಮುಲ್ಲಂಗಿ ತೊಗೊಂಬಂದಿದ್ದೆ, ನಲ್ವತ್ತು ರೂಪಾಯಿ ಕೆ ಜಿ ಮುಲ್ಲಂಗಿ. ಮುಲ್ಲಂಗಿ ತಂದು ಮುಲ್ಲಂಗಿ ಸಾಂಬಾರು ಮಾಡಿ ಅನ್ನ ಮುದ್ದೆ ಮಾಡಿದ್ದೆ. ನಿಮಗೆ ವಿಡಿಯೋನೇ ಮಾಡಲಿಲ್ಲ ನಾನು, ಸಾಕಾಯಿತು. ಚೆನ್ನಾಗಿ ನಿದ್ದೆ ಬೇರೆ ಬರ್ತಾಯಿತ್ತಾ, ಸರಿ ಯಾವುದೋ ವಿಡಿಯೋ ಬೇಡ ಅಂತ ಅಂದ್ಕೊಂಡು ಊಟ ಮಾಡಿ ಮಲ್ಕೊಂಡು ಆಮೇಲೆ ಬಿಗ್ ಬಾಸ್ ಬರೋ ಟೈಮ್ಗೆ ಎದ್ದು ಬಿಗ್ ಬಾಸನ್ನು ಪೂರ್ತಿ ನೋಡೋಕ್ಕಾಗಿಲ್ಲ, ಸ್ವಲ್ಪ ನೋಡಿಬಿಟ್ಟು ಸಾಕು ಅಂತ ಹೋಗಿ ತಿರ್ಗಾ ಮಲ್ಕೊಂಡ್ಬಿಟ್ಟು ನಿನ್ನೆ ಫುಲ್ ವಿಡಿಯೋನೇ ಹಾಕಿಲ್ಲ ನಾನು. ಫುಲ್ ರೆಸ್ಟ್ ನನಗೆ, ರೆಸ್ಟ್ ನಿನ್ನೆ. ಬೇಗ ಹೋಗು, ತಿರ್ಗಾ ತಣ್ಣಗಾತವ ಬಟ್ಟೆ. ಸುಮ್ಮನೆ ಆಮೇಲೆ ಕಷ್ಟಪಟ್ಟು ಎಲ್ಲ ಒಣಗಾಕಿ ತಿರ್ಗಾ ಎಲ್ಲ ತಣ್ಣಗಾದ್ರೆ ಹೋಗು ಪಾ.
ನನ್ನ ಸ್ಕೂಲ್ ಡ್ರೆಸ್ ಮಾತ್ರ ಹಾಕ್ಬೇಡ ನೀನು.
ನಮ್ಮ ಮನೆ ಡೋರ್ ತೆಗೆದ್ರೆ ನೋಡಿ ಎಷ್ಟು ಬೆಳಕು. ಬನ್ನಿ ಇವಾಗ ಬಟ್ಟೆ ತೆಗಿತಾ ತೋರಿಸ್ತೀನಿ. ನಂದು ಚಪ್ಪಲಿ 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 ಇಲ್ಲ ಅಂದರೆ ಕಾಲು ಇಡೋಕ್ಕಾಗಲ್ಲ, ಚಪ್ಪಲಿ ಇರ್ಬೇಕು ಯಾವಾಗೂ. ಬಟ್ಟೆ ತೆಗಿ ಅಂದರೆ ನೀನು ಜಂಪ್ ಮಾಡು ಅಂತ ಯಾರು ಹೇಳಿದ್ರು? ತೆಗಿ ಪಟ ಪಟ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಅಲ್ಲಿಗೆ ಇಟ್ಟ ಮೇಲೆ ಹೆಗ್ಗಣದ ಕಾಟ ತಪ್ಪಿದೆ. ಇವಾಗ ಗಿಡ ತಿಂತಾ ಇಲ್ಲ.
ಯಜ್ಞ ಅಲ್ಲ ಅದು, ಯಜ್ಞ ಅದು.
ಹೆಗ್ಗಣ ಹೆಗ್ಗಣ ಬೇಗ ಬೇಗ ಎಲ್ಲ ತೆಗಿ.
ಎಲ್ಲ ಕಣಮ್ಮ.
ಆ ಥರ ಅಲ್ಲಿಗೆ ಇಟ್ಟ ಮೇಲೆ ಸ್ವಲ್ಪ ಗಿಡ ನೆಮ್ಮದಿಯಾಗಿದೆ. ಇಲ್ಲ ಅಂದಿದ್ರೆ ಯಜ್ಞ ಇಷ್ಟೊತ್ತಿಗೆ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾ ಇತ್ತು. ಲೈಟ್ ಆಫ್ ಮಾಡೋಣ. ಒಳಗಡೆ ಕ ಡೋರ್ ಹಾಕಿದ್ರೆ ಲೈಟ್ ಹಾಕ್ಕೊಂಡೇ ಇರಬೇಕು. ಡೋರ್ ತೆಗೆದ್ರೆ ಇಷ್ಟೊಂದು ಬೆಳಕು ಬರುತ್ತೆ. ಹಾ ಪಾ ಕಾಲು ಚಪ್ಪಲಿ ಇಲ್ಲ ಅಂದರೆ ಅಷ್ಟೇ, ಅಷ್ಟು ಚಳಿ ಚಳಿ ಆಗುತ್ತೆ. ಸೊ ಏನೇ ಇದು, ಇನ್ನೂ ಸ್ವಲ್ಪ ಬಿಸಿಲಿದೆ ನೋಡಿ, ಒಂದು ಸ್ವಲ್ಪ ಇವತ್ತು ಚೆನ್ನಾಗೈತೆ ಬಿಸಿಲು. ಯಾಕೆ
ಏನಿಲ್ಲ,
ಏನಾಯ್ತು
ಹಿಂಗೆ ಬಂದಲ್ಲ, ಇಷ್ಟೇ ಇಷ್ಟು ಕಾಣಿಸ್ದೆ.
ನೋಡಿ ಫ್ರೆಂಡ್ಸ್, ನನ್ನ ಕುಳ್ಳಿ ಕುಳ್ಳಿ ಅಂತಾಳೆ. ನಾನು ಇಷ್ಟುದ್ದ ಇದ್ದೀನಿ, ಇಷ್ಟುದ್ದ ಇದ್ದೀನಿ ನೋಡಿ.
ತಗೋ.
ಅಷ್ಟು ಬಿಸಿಲಿದೆ ನೋಡಿ, ಇನ್ನು ಸ್ವಲ್ಪ ಇದೆ. ಓಕೆ, ಥರ ಅಡ್ಡ ಬಿಟ್ಟರೆ ಸ್ವಲ್ಪ ಗಾಳಿ ಬರಲ್ಲ, ಇಲ್ಲಾಂದ್ರೆ ಜಾಸ್ತಿ ಗಾಳಿ ಚಳಿ ಆಗುತ್ತೆ. ಹೆಂಗ್ ಜಾರ್ತಾ ಐತಿದು.
ಅಯ್ಯೋ, ನನ್ನ ಕೈ.
ಎಲ್ಲ ಬಟ್ಟೆ ತಂದು ಹಾಕಿದ್ದಾಳೆ, ಬಟ್ಟೆ ಮಡ್ಚ್ಬೇಕು ಇವಾಗ. ನಂದು ನಾನು ಮಡ್ಚ್ಕೊಳೋದು, ನಿಮ್ದು ನೀವು ಮಡ್ಚ್ಕೊಳೋದು, ಆಯ್ತಾ?
ಅವನು ಬೇಡಮ್ಮ ನಿನಗೆ.
ಇರು, ನಾನು ನೋಡ್ತೀನಿ, ಎತ್ತಬೇಡ. ತಗೋ, ಇದು ಒಳಗಡೆ ಇಕ್ಕು. ಇನ್ನ ಒಂದು ಪೀಸ್ ಮೊಟ್ಟೆ ಇಲ್ಲೇ ಐತೆ, ನಾನು ತಿಂದಿಲ್ಲ.
ನಾನು
ಫುಲ್ ಇಕ್ಕೊಂಬಿಡ್ಲಾ ಬಾಯಿಗೆ? ಬೇಡಪ್ಪ. ನಿನ್ನೆ ಏನಾಯ್ತು ಗೊತ್ತಾ, ಗೆಣಸು ತಂದು ಬೇಯಿಸಿದ್ನಲ್ಲ ನಾನು. ಗೆಣಸು ಬೆಳಿಗ್ಗೆ ಬೆಳಿಗ್ಗೆ ಎದ್ಬಿಟ್ಟು, ನಿನ್ನೆ ಬೆಳಿಗ್ಗೆ ಎದ್ಬಿಟ್ಟು ನೈಟ್ ಎಲ್ಲ, ನೆನ್ನೆನಾ ಮೊನ್ನೆ ಗೆಣಸು ಬೇಯಿಸಿದ್ದು, ನೆನ್ನೆ ಬೆಳಿಗ್ಗೆ ಒಂದೇ ಒಂದು ಗೆಣಸು ಉಳ್ಕೊಂಡಿತ್ತು, ಒಂದೇ ಒಂದು ಪೀಸು. ನಾನು ಅದೊಂದು ಪೀಸ್ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೆ ಗೆಣಸು ತಿಂದ್ಬಿಡೋಣ ಅಂತ ಹೇಳಿ ತಿಂದರೆ ಸಿಕ್ಕಾಕೊಂಡ್ಬಿಡ್ತು. ಒಳಕ್ಕೂ ಹೋಗ್ತಾ ಇಲ್ಲ, ಆಮೇಲೆ ಉಸಿರಾಡೋಕ್ಕಾಗ್ತಾ ಇಲ್ಲ. ಅಯ್ಯೋ, ಆಮೇಲೆ ನಾನು ಜಂಪೆಲ್ಲ ಮಾಡಿಬಿಟ್ಟೆ, ಹಿಂಗೆ ಜಂಪ್ ಮಾಡಿ ಅದೆಲ್ಲ ಒಳಗಡೆ ಹೋಗೋ ಥರ ಮಾಡಿ ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಕುಡಿದೆ. ಆ ಥರ ಸಿಕ್ಕಾಕೊಂಡ್ಬಿಟ್ಟಿತ್ತು ಗೆಣಸು. ಆಮೇಲೆ ಮೊಟ್ಟೆ ತಿಂದು ಅದು ಸಿಕ್ಕಾಕೊಂಡ್ಬಿಟ್ರೆ. ಹ್ಞೂ ಒಂದು ಸ್ವಲ್ಪ ಬಿರಿಯಾನಿ ತಿಂದೆ ಅವಲೇ, ಅದಕ್ಕೆ ಇವಾಗ ಬರೀ ಮೊಟ್ಟೆ ತಿಂತಾಯಿದ್ದೀನಿ. ಒಂದು ಆರೆಂಜ್ ತಿನ್ನಬೇಕು. ಆರೆಂಜ್ ಸಿಹಿ ಆಯ್ತಾ ಚಿಂಟು?
ಫಸ್ಟ್ ಸಿಗುತ್ತೆ, ಎರಡನೇದು ಹುಳಿ ಇತ್ತು.
ಹ್ಞೂ
ನನ್ಗೆ ಇಷ್ಟ ಆಯ್ತು.
ಅವಳು ಎರಡು ತಿಂದ್ಲು, ಒಂದು ಸೀಗಿತ್ತಂತೆ, ಒಂದು ಹುಳಿ ಇತ್ತಂತೆ. ನಾನು ತಗೊಳೋದು ಇವಾಗ ಯಾವ ಥರ ಸಿಗುತ್ತೋ ಗೊತ್ತಿಲ್ಲ, ಯಾವ ಥರ ಸಿಗುತ್ತೆ ನೋಡೋಣ. ಇವಾಗ ಇರಿ ತೋರಿಸ್ತೀನಿ. ಬಾಯ್, ನಂಗೊಂದು ಆರೆಂಜ್ ಕೊಡು. ಓ, ಎಲ್ಲ ಆರೆಂಜ್ ಅಂತ ಮಾಡಿದ್ದೆ. ತೆಂಗಿನಕಾಯಿ ಐತೆ, ಹ್ಞೂ ಅಷ್ಟು ದೊಡ್ಡ ತೆಂಗಿನಕಾಯಿ.
ಆಯ್ತು, ತಗೊಂತೀನಿ ಇರೋದು ಒಂದಡಿ ಅಷ್ಟೇ.
ಹುಳಿ ಇದ್ರೆ, ಈ ಚಳಿಗೆ ಹುಳಿ ಇದ್ರೆ ಯಪ್ಪ.
ವಿಟಮಿನ್ ಸಿ ಬರ್ಬೇಕಾದ್ರೆ ತಿನ್ನು.
ಏ ಹೋಗೆಲೇ, ವಿಟಮಿನ್ ಸಿ ಬರ್ಬೇಕಂತೆ. ಹುಳಿ ಇದ್ರೆ ಆ ಅಂತ ನಡ್ಗೋ ಥರ ಆಗುತ್ತೆ.
ಇದಾಕೊಂಡು ನಡಕ ಬರಲ್ಲ.
ಹಾ, ಇವಾಗ ಒಂದು ಹಣ್ಣು ತಗೊಂಡಿದ್ದೀನಿ. ಇವಾಗ ಬನ್ನಿ ಇದನ್ನ ಸುಳಿತೀನಿ.
ಅಪ್ಪ ಭಗವಂತ, ನಮ್ಮ ತಿಂತಿರೋದು ವರ್ಷಕ್ಕೆ ಒಂದೇ ಹಣ್ಣು ಸಿಹಿ ಹಣ್ಣು.
<laughs> ನನ್ನ ಮಗಳು ನನ್ನ ಮಗಳ ದೇವ್ರ ಹತ್ರ ಕೇಳ್ತಾ ಇದ್ದಾಳೆ, ಅಪ್ಪ ಭಗವಂತ ನಮ್ಮಮ್ಮ ತಿನ್ನೋದು ವರ್ಷಕ್ಕೆ ಒಂದೇ ಹಣ್ಣು, ಸೀಗಿರೋ ತರ ಸೀಗಿರೋ ಥರ ಮಾಡು ಅಂತ. ವರ್ಷಕ್ಕೆ ಒಂದೇ ಹಣ್ಣು ತಿಂತೀನಂತೆ, ಅದಕ್ಕೆ ಸೀಗಿರ್ಲಿ ಅಂತ ದೇವ್ರ ಹತ್ರ ಪ್ರೇಯರ್ ಮಾಡ್ತಾ ಇದ್ದಾಳೆ. ಹೌದು ಫ್ರೆಂಡ್ಸ್, ನನ್ಗೆ ಅದೇನೋ ಗೊತ್ತಿಲ್ಲ, ಈ ಆರೆಂಜ್ ತಿನ್ನಬೇಕು ಅಂದ್ರೇನೆ ನೋಡಿ ಸುಮ್ಮನೆ ಮುಟ್ಟಿದ್ರೇನೆ ಅಷ್ಟು ಕೋಲ್ಡು. ಇನ್ನು ಅದನ್ನು ಸುಳಿದು ಅದು ತಿಂತಾ ಇದ್ರೆ, ಅದೇನಾದರೂ ಹುಳಿ ಇದ್ರೆ ಅಪ್ಪ. ಇವಾಗ ಓಪನ್ ಮಾಡ್ತೀನಿ ಬನ್ನಿ.
ಓಪನ್
ಅಯ್ಯಯ್ಯೋ,
ತುಳಿತೀನಿ, ಅದು ಓಪನ್ ಅಲ್ಲ.
ಹಾ ಇವಾಗ ಸುಳಿಯೋದು ಇದನ್ನ. ಯಪ್ಪ, ಹುಳಿ ಇದ್ರೆ ಏನು ಮಾಡಲಿ ಚಿಂಟು? ಆರೆಂಜ್ ತಿನ್ನಕ್ಕಿಷ್ಟ, ಆದರೆ ಹುಳಿ ಹುಳಿ ಆಗ್ಬಿಟ್ರೆ ಕಷ್ಟ. ಸೀಗೈತಾ ಇಲ್ವಾ?
ಸೀಗೈತೆ.
ಸೀಗೈತೆ ಅಂತ ಹೇಳಿದಾಳೆ. ಅಯ್ಯಯ್ಯೋ, ಸೀಗೈತಾ ಚಿಂಟು? ಗಮ್ಮಂತ ಇಲ್ಲ, ಸೀಗಿರ್ತೈತ. ಹ್ಮ್
ಹ್ಮ್.
ಅಪ್ಪ, thank god ಸಿಗೈತೆ.
ನಂಗೊಡಿ ಅದನ್ನ ನಾನು ಹೇಳಿದ್ದು.
ಇವಳು ಪ್ರೇಯರ್ ಮಾಡಿದ್ಕೆ ಸಿಗೈತಂತೆ. ಅಮ್ಮ, ನನಗೆ ಅದೇ ಭಯ. ನನಗೆ ಟೇಸ್ಟು ಒಂದು ಪೀಸ್ನ ಬಾಯಲ್ಲಿ ಇಟ್ಕೊಂಡು ಟೇಸ್ಟ್ ನೋಡೋಕ್ಕೂ ಇಷ್ಟ ಆಗಲ್ಲ, ಹಿಂಗಾಗ್ಬಿಡುತ್ತೆ ಅಂತ ಭಯ. ಅವನು ಹಂಗೆ, ನನ್ನ ಮಗನಿಗೂ ಆಗಲ್ಲ ಹುಳಿ. ಅಪ್ಪ ಚೆನ್ನಾಗೈತೆ.
ಆಗದು ನನಗೆ ನಮ್ಮ ಅಪ್ಪನ.
ಅಪ್ಪ, ಹುಡುಕಿ ಹುಡುಕಿ ತಾಂಡಿದ್ಕೋ ಹುಳಿ ಇರೋದು ಸಿಗಿಲ್ಲ. ಈ ಥರ ಸಿಹಿ ಇದ್ದರೆ ತಿಂತೀನಿ, ಹುಳಿ ಇದ್ದರೆ ತಿನ್ನೋಕ್ಕಾಗಲ್ಲ. ನನ್ನ ಮಗಳು ಎಷ್ಟು ಹುಳಿ ಇದ್ರೂ ತಿಂತಾಳೆ. ಹ್ಞೂ
ಇನ್ನೊಂದು ತಿನ್ನು.
ಬೇಡಬ್ಬ, ಇನ್ನೂ ಮತ್ತೆ ತಿನ್ಬೇಕಂತೆ. ಎಲ್ಲೋ ಅಪರೂಪಕ್ಕೆ ಸಿಗಿರೋ
ನಾನು ಬೇಡ್ಕೊಂತೀನಿ ತಿರ್ಗಾ.
ಎಲ್ಲ ಅಪರೂಪಕ್ಕೆ ಸಿಗಿರೋ ಸಿಕ್ಕೈತೆ ಸ್ವೀಟ್ ಇರೋದು. ಆಮೇಲೆ ಇನ್ನೊಂದು ತಿನ್ನಕ್ಕೆ ಹೋಗಿ ಅದು ಹುಳಿಯಾಗಿ ಅಷ್ಟೇ. ಸದ್ಯಕ್ಕೆ ಇಷ್ಟು ಸಾಕು. ಆರೆಂಜಲ್ಲಿ ಹೆಂಗೆ ಕಂಡಿರೋದು ಸ್ವೀಟು ಹುಳಿ?
ನಾಲ್ಕು ಫಸ್ಟು, ಇಲ್ಲಾಂದರೆ ಒಬ್ಬರು.
ಈ ಥರ ಸ್ವೀಟಾಗಿದ್ದರೆ ಒಂದು ಹಣ್ಣು ಫುಲ್ ತಿಂತೀನಿ, ಹುಳಿ ಇದ್ದರೆ ಒಂದೇ ಪೀಸ್ ಅದು. ಏನು ಕಂಗಾಡ್ತಾ ಇದೆಯಾ? ಹ್ಞೂ ಅಪ್ಪ, ನನ್ನ ಅದೃಷ್ಟ ಚೆನ್ನಾಗಿದೆ, ಚೆನ್ನಾಗಿರೋ ಹಣ್ಣು ಸಿಕ್ಕೈತೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸ್ವೀಟಾಗಿ.
ತಾ ಬಾ, ಹಿಂಗೆ ಇರುತ್ತಲ್ಲ. ಅಪ್ಪ ಹೆಂಗ ಒಂದು ಆರೆಂಜ್ ತಿಂದೆ, ಚೆನ್ನಾಗಿತ್ತು ಸ್ವೀಟಾಗಿ. ಒಂದೊಂದು ಸತಿ ಹುಳಿ ಸಿಕ್ಬಿಟ್ರೆ ಅದಕ್ಕೆ ನಾನು ತಿಂದು ಟೇಸ್ಟ್ ನೋಡೋಕ್ಕೂ ಹೋಗಲ್ಲ.
ಅಯ್ಯೋ
ಪರವಾಗಿಲ್ಲ, ಹಾಕಿ ಇಕ್ಕು. ಏ ಟೊಮೊಟೊ ಬುಟ್ಟಿಗೆ ಹಾಕ್ ಚಿಂಟು.
ಹೋಗಮ್ಮ.
ಇವತ್ತು ಟೊಮೊಟೊ ತರಬೇಕಾದ್ರೆ ಗಾಡಿ ಮೇಲೆ ಟೊಮೊಟೊ ಬಂದಿತ್ತ, ಐವತ್ತು ರೂಪಾಯಿ ಮೂರು ಕೆ ಜಿ. ಆಯಕ್ಕೆ ಬಿಡ್ತಾ ಇಲ್ಲ, ಆಯಕ್ಕೆ ಬಿಟ್ಟಿಲ್ಲ ಯಪ್ಪ, ಆಯಂಗಿಲ್ಲ ಹಂಗೆ ತಗೊಬೇಕು ಅಂತ.
ಟೊಮೆಟೊ ಇಟ್ಟಾನೆ ನಾನು ನೋಡಿದೆ ಬರ್ಬೇಕು ಅಂದ್ರೆ.
ನಾನೇನು ಕೇಳಿಲ್ಲ, ನಾನು ಕೇಳೋದು ಇಲ್ಲ, ನನಗೇನು ಇಷ್ಟನೋ ನಾನು ಅದೇ ತಗೊಬೇಕು, ದುಡ್ಡು ಕೊಡ್ತೀವಿ ತಾನೇ, ಅವ್ರಿಗೆ ಬೇಕಾಗಿರೋದು ಹಾಕ್ಬಿಟ್ರೆ. ನಾನು ಆಮೇಲೆ ನಾನೇ ಸಪ್ರೇಟ್ ಚೆನ್ನಾಗಿರೋದು ಚೆನ್ನಾಗಿರೋದು ಆಯ್ಕೊತಾ ಇದ್ದೆ. ಆಮೇಲೆ ನೋಡಿದ್ರೆ ಆಯಪ್ಪ ಎಲ್ಲ ಕೈಯಲ್ಲಿ ತುಂಬಿ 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 ಹಾಕ್ತಾ ಇದ್ದಾನೆ, ಚೆನ್ನಾಗಿದೆ ತಗೊಳ್ಳಿ ತಗೊಳ್ಳಿ ಅಂತ. ಆಮೇಲೆ ನಾನು ಎಲ್ಲ ಯಪ್ಪ ಹಾಕಿದ್ದೆಲ್ಲ ವಾಪಸ್ ತೆಗೆದು ಕೆಳಗಡೆ ಹಾಕಿ, ಹಾಕಬೇಡಿ ನೀವು, ನಾನೇ ತಗೊಳ್ತೀನಿ ಚೆನ್ನಾಗಿರೋದು. ಆಯಪ್ಪ ಚೆನ್ನಾಗಿದೆ ತಗೊಳಮ್ಮ, ಏನಾಗಿಲ್ಲ ಚೆನ್ನಾಗೈತೆ, ಹಂಗೇನಾದ್ರು ಕೆಟ್ಟೋದ್ರೆ ವಾಪಸ್ ತಂದು ಕೊಡು ಅಂತ. ತಳ್ಳೋ ಗಾಡಿ ಅಯ್ಯಪ್ಪ ಏನು ಅಂಗಡಿನ ಇಟ್ಟಿದ್ದಾನೆ, ಚೆನ್ನಾಗಿಲ್ಲ ಅಂದರೆ ಅಂಗಡಿಗೆ ಹೋಗಿ ಕೊಡೋಕ್ಕೆ, ಅಂಗಡಿ ಎಲ್ಲೂ ಹೋಗಲ್ಲ ಇಲ್ಲೇ ಇರುತ್ತೆ ತಗೊಂಡೋಗಿ ಕೊಡ್ಬೋದು ಅನ್ನೋಕ್ಕೆ. ತಳ್ಳೋ ಗಾಡಿ ಎಲ್ಲಿ ಹುಡಿಕೊಂಡೋಗೋದು ವಾಪಸ್ ಕೊಡೋಕ್ಕೆ, ಕಾಸು ಕೊಟ್ಬಿಟ್ಟು ಎಲ್ಲ ಕೊ ಕೆಟ್ಟೋಗಿದ್ರೆ. ನಾನು ಆಮೇಲೆ ಇಲ್ಲ ಇಲ್ಲ ನೀವು ಹಾಕಬೇಡಿ ನಾನೇ ಹಾಕ್ಕೊಳ್ತೀನಿ, ಆಮೇಲೆ ಎಲ್ಲ ಕೆಟ್ಟೋಗಿದ್ರೆ ಮನೆಗೆ ಹೋಗಿ ತಿರ್ಗಾ ನನಗೆ ಲಾಸ್ ಆಗೋದು ಅಂತ ಹೇಳ್ಬಿಟ್ಟು ಆ ಅಪ್ಪ ಕೊಟ್ಟಿದ್ದು ಯಾವುದು ತಗೊಂಡಿಲ್ಲ ನಾನು, ಎಲ್ಲ ನಾನೇ ಸಪ್ರೇಟ್ ಚೆನ್ನಾಗಿರೋದು ಚೆನ್ನಾಗಿರೋದು ಆಯ್ಕೊಂಡು ನೋಡಿ ಆಯ್ಕೊಂಡು ಮೂರು ಕೆ ಜಿ ತಗೊಂಡು ಬಂದೆ. ಆಯಪ್ಪ ನಾನು ಒಂದು ಕಟ್ಟೋಗಿರೋದು ಇಟ್ಟಿಲ್ಲ, ಎಲ್ಲ ನಾನು ಸಪ್ರೇಟ್ ಎತ್ತಿಟ್ಬಿಟ್ಟಿದ್ದೀನಿ ನೋಡಿ ನೋಡಿ ಅಂತ ಇದ್ದ. ನಾನು ಆಮೇಲೆ ನೀವೇನು ಹೇಳಿದ್ರು ಅಷ್ಟೇ, ನಾನೇ ತಗೊಬೇಕು ಅಂತ ಹೇಳಿ ನೀವೇನು ಹಾಕಬೇಡಿ ನಾನೇ ತಗೊಳ್ತೀನಿ, ಆಮೇಲೆ ಎಲ್ಲ ಕೆಟ್ಟೋಗಿದ್ರೆ ಯಾರು ದುಡ್ಡು ಕೊಟ್ಟು ವೇಸ್ಟ್ ಆಗಿಬಿಡುತ್ತೆ, ಆಮೇಲೆ ನಾನೇ ತಗೊಳ್ತೀನಿ ಅಂತ ಹೇಳಿ ಎಲ್ಲ ಒಂದೊಂದು ನಾನೇ ಮೂರು ಕೆ ಜಿ ಟೊಮೊಟೊ ಹಾಯ್ಕೊಂಡೆ. ಇಲ್ಲೇ ಕಟ್ ಮಾಡಿ ನೋಡು, ಇಲ್ಲೇ ಕಟ್ ಮಾಡಿ ನೋಡಿ ಅಂತ ಹೇಳ್ತಾನೆ. ಇಲ್ಲೇ ಕಟ್ ಮಾಡಿ ನೋಡಿದ್ರೆ ಒಂದು ಚೆನ್ನಾಗಿರುತ್ತೆ, ಎಲ್ಲ ಕಟ್ ಮಾಡಿ ನೋಡೋಕ್ಕಾಗುತ್ತಾ? ಆಮೇಲೆ ನಾನಾದ್ಮೇಲೆ ಇನ್ನೊಬ್ರು ಯಾರೋ ಬಂದರು ಲೇಡೀಸು. ಆಮೇಲೆ ನಾನು ಈ ಥರ ಹೇಳಿದ್ದಕ್ಕೆ ಆಮೇಲೆ ಆಯಪ್ಪ ಫಸ್ಟೇ ಟೊಮೊಟೊ ಕೈ ಇಕ್ಕಕ್ಕೆ ಮುಂಚೆನೇ ಹೇಳ್ಬಿಟ್ಟು ಆಯಂಗಿಲ್ಲ, ಹಂಗೆ ಆಯಪ್ಪ ಏನು ಕೊಡ್ತಾನೋ ಅದೇ ತಗೊಬೇಕು ಅಂತ.
ಆಯಮ್ಮ ಪಾಪ ಮಾತೇ ಆಡ್ತಾ ಇರಲಿಲ್ಲ, ಸುಮ್ಮನೆ ತಗೊಳ್ತಾಯಿದ್ರು. ನಾನು ಆ ಥರ ಸುಮ್ಮನೆ ತಗೊಳ್ಳೋ ಸೀನೇ ಇಲ್ಲ. ನನಗೆ ಯಾವುದು ಬೇಕೋ ನಾನೇ ತಗೊಬೇಕು ಒಂದೊಂದು ನೋಡಿ. ಅವ್ರು ಕೊಟ್ಟರೆ ನಾನು ತಗೊಳ್ಳೋದೇ ಇಲ್ಲ ಯಾವತ್ತೂ ಅಷ್ಟೆ. ಅಂಗಡಿಗೆ ಹೋದರೂ ಅಷ್ಟೇ, ಗಾಡಿ ಮೇಲಾದರೂ ಅಷ್ಟೆ, ನನಗೆ ಯಾವುದು ಚೆನ್ನಾಗಿದೆ ಅಂತ ನಾನೆಲ್ಲ ಮುಟ್ಟಿ ನೋಡಿ ಹಿಂದೆ ಮುಂದೆ ಎಲ್ಲ ನೋಡಿ ತಗೊಳ್ತೀನಿ ನಾನು. ಅವ್ರು ಹಾಕಿದ್ದನ್ನ ನಾನು ತಗೊಳ್ಳೋದು ಇಲ್ಲ. ಚೆನ್ನಾಗಿದೆ ಇದು, ತುಂಬ ಚೆನ್ನಾಗಿದೆ, ಎಷ್ಟೇ ಅವ್ರು ನೈಸಾಗಿ ಹೇಳಿ ಇದು ತುಂಬ ಚೆನ್ನಾಗಿದೆ ತಗೊಂಡೋಗಿ ಅಂತ ತರೋದಿಲ್ಲ ನಾನು. ನಾನೇ ತಗೊಬೇಕು, ನನಗೆ ಅದು ಚೆನ್ನಾಗಿದೆ ಅಂತ ಅನ್ನಿಸ್ಬೇಕು, ಆವಾಗ ಮಾತ್ರ ನಾನು ತಗೊಳ್ಳೋದು ಅದನ್ನು. ಆ ಥರ ಇವತ್ತು ಟೊಮೊಟೊ ತಗೊಂಡು ಬಂದೆ. ಕೆಲವ್ರು ಹಂಗೆ ಬಿಡೋದೇ ಇಲ್ಲ ಆಯ್ಕೊಳ್ಳೋಕ್ಕೆ, ಫಸ್ಟ್ ಬಂದುಬಿಡ್ತಾರೆ. ಯಾಕೆಂದರೆ ಅವ್ರಿಗೆ ಸೇಲ್ ಆಗಬೇಕಲ್ಲ, ಕೆಟ್ಟಿರೋದು ಕೊಳ್ತೋ ಇರೋದು ಎಲ್ಲ. ಆ ಥರ ನಾನೇ ನಾನೇನು ತಗೊಳ್ತೀನೋ ಅದನ್ನು ತಗೊಳಕ್ಕೆ ಬಿಟ್ಟರೆ ತಗೊಳ್ತೀನಿ, ಇಲ್ಲ ಅಂದರೆ ಬೇಡ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತೀನಿ. ಏನು ಊರಿಗೆಲ್ಲ ಒಬ್ಬರದೇ ಅಂಗಡಿ ಇರುತ್ತಾ, ಇನ್ನು ಅಲ್ಲಿ ಸಿ ಅಲ್ಲಿ ಅವ್ರ ಹತ್ರ ಕೊಡಲಿಲ್ಲ ಅಂದರೆ ಇನ್ನೊಂದು ಅಂಗಡಿ ಇರುತ್ತೆ, ಅಲ್ಲಿಗೆ ಹೋಗೋದು ಅಷ್ಟೇ. ತಗೊಳಕ್ಕೆ ಬಿಡಲಿಲ್ಲ ಅಂದರೆ ಬೇಡವೇ ಬೇಡ ಅಂತ ಹೇಳಿ ಬಂದ್ಬಿಡ್ತೀನಿ ನಾನು. ದುಡ್ಡು ಕೊಟ್ಬಿಟ್ಟು ಕೆಟ್ಟೋಗಿರೋದೆಲ್ಲ ತಂದು ಕಸಕ್ಕೆ ಬಿಸಾಕಿದ್ರೆ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಇವಾಗ ನಿದ್ದೆ ಬರ್ತೈತೆ, ಬಟ್ಟೆ ಮಡಚಬೇಕು, ಬಟ್ಟೆ ಮಡಚಿ ನಿದ್ದೆ ಮಾಡಿ ಆಮೇಲೆ ನಾನು ನಿಮಗೆ ಸಿಗ್ತೀನಿ.